ಹಾವು ಸಾಯಲ್ಲ, ಕೋಲು ಮುರಿಯಲ್ಲ ಅನ್ನೋ ಹಾಗೆ ನಿಲ್ಲದ Russia Ukraine war. Russia Ukraine ಯುದ್ಧ ಶುರುವಾಗಿ ಬರ್ತಿ ಸಾವಿರ ದಿನ ಪೂರೈಸಿದೆ. ರಷ್ಯಾ ಗೆಲ್ಲುತ್ತಿಲ್ಲ, ಉಕ್ರೇನ್ ಸೋಲುತ್ತಿಲ್ಲ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ಹಾವು ಸಾಯಲ್ಲ, ಕೋಲು ಮುರಿಯಲ್ಲ ಅನ್ನೋ ಹಾಗೆ ನಿಲ್ಲದ Russia Ukraine war. Russia Ukraine ಯುದ್ಧ ಶುರುವಾಗಿ ಬರ್ತಿ ಸಾವಿರ ದಿನ ಪೂರೈಸಿದೆ. ರಷ್ಯಾ ಗೆಲ್ಲುತ್ತಿಲ್ಲ, ಉಕ್ರೇನ್ ಸೋಲುತ್ತಿಲ್ಲ. ನಿಲ್ಲದ ಯುದ್ಧ ಎರಡು ದೇಶಗಳಷ್ಟೇ ಅಲ್ಲದೆ ವಿಶ್ವದ ಆರ್ಥಿಕತೆಗೂ ನಷ್ಟ ಉಂಟು ಮಾಡಿದೆ. ಎಸ್ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿ ಇಪ್ಪತ್ನಾಲ್ಕರಂದು ಆರಂಭವಾದ ರಷ್ಯಾ ಉಕ್ರೇನ್ ಸಮರ ಮಂಗಳವಾರ ಬರೋಬ್ಬರಿ ಸಾವಿರ ದಿನ ಪೂರೈಸಿದೆ. ನ್ಯಾಟೋ ಸೇರ್ಪಡೆಗೆ ಉಕ್ರೇನ್ ಒಲವು ತೋರಿದ್ದನ್ನು ವಿರೋಧಿಸಿ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ರ ಆದೇಶದ ಮೇರೆಗೆ ಆರಂಭವಾದ ಈ ಸಮರ ಇದುವರೆಗೂ ಉಭಯ ದೇಶಗಳ ಮೇಲಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲಿ ಪರಿಣಾಮ ಬೀರಿದೆ. ಅಪಾರ ಸಾವು ನೋವುಗಳನ್ನುಂಟು ಮಾಡಿದೆ. ಇದುವರೆಗಿನ ಉಕ್ರೇನ್ ಗೌಪ್ಯ ಅಂದಾಜಿನ ಪ್ರಕಾರ ಮೂವತ್ತೊಂದು ಸಾವಿರ ಸೈನಿಕರು, ಎಂಬತ್ತು ಸಾವಿರ ಉಕ್ರೇನಿ ನಾಗರಿಕರು ಸಾವನ್ನಪ್ಪಿದ್ದಾರೆ ಹಾಗೂ ನಾಲ್ಕು ಲಕ್ಷ ಮಂದಿ ಗಾಯಗೊಂಡಿದ್ದಾರೆ. ಆದರೆ ವಿಶ್ವಸಂಸ್ಥೆ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ವರೆಗೆ ಉಕ್ರೇನ್ನಲ್ಲಿ ಹನ್ನೊಂದು ಸಾವಿರದ ಏಳುನೂರ ನಲವತ್ಮೂರು ನಾಗರಿಕರು ಸಾವನ್ನಪ್ಪಿದ್ದು, ಇಪ್ಪತ್ನಾಲ್ಕು ಸಾವಿರದ ಆರುನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಐನೂರ ಎಂಬತ್ತೊಂಬತ್ತು ಮಕ್ಕಳು ಸಾವನ್ನಪ್ಪಿದ್ದು, ಅರವತ್ತು ಲಕ್ಷ ಮಂದಿ ಉಕ್ರೇನ್ ತೊರೆದಿದ್ದಾರೆ. ಇನ್ನು ರಷ್ಯಾದಲ್ಲಿ ಯುದ್ಧದಿಂದ ಎರಡು ಲಕ್ಷ ಜನ ಸಾವನ್ನಪ್ಪಿದ್ದಾರೆ ಹಾಗೂ ನಾಲ್ಕು ಲಕ್ಷ ಜನ ಗಾಯಗೊಂಡಿದ್ದಾರೆ ಎಂದು ಪಾಶ್ಚಿಮಾತ್ಯ ಅಂದಾಜುಗಳು ಹೇಳಿವೆ. ಆದರೆ ಅಧಿಕೃತ ಸಂಖ್ಯೆಗಳನ್ನು ರಷ್ಯಾ ಹೇಳುತ್ತಿಲ್ಲ. ರಷ್ಯಾ ಈಗಾಗಲೇ ಉಕ್ರೇನ್ನ ಐದನೇ ಒಂದರಷ್ಟು ಭಾಗವನ್ನು ಆಕ್ರಮಿಸಿಕೊಂಡಿದೆ. ಉಕ್ರೇನ್ ಕೂಡ ಪ್ರತಿ ದಾಳಿ ನಡೆಸುತ್ತಿದ್ದು, ರಷ್ಯಾದ ಗಡಿ ದಾಟಿ ಅಲ್ಲಿನ ಕ್ರಶ್ಕ್ ಪ್ರದೇಶದಲ್ಲಿ ದಾಳಿ ನಡೆಸಿದೆ. ಯುದ್ಧದಿಂದಾಗಿ ಉಕ್ರೇನ್ನ ಆರ್ಥಿಕತೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಶಕ್ತಿ ಮೂಲಸೌಕರ್ಯಗಳ ಮೇಲಿನ ದಾಳಿಗಳಿಂದಾಗಿ ಗೃಹೋಪಯೋಗ ಹಾಗೂ ಕಾರ್ಖಾನೆಗಳಿಗೆ ಬೇಕಾದಷ್ಟು ವಿದ್ಯುತ್ ಪೂರೈಸಲು ಸಾಧ್ಯವಾಗುತ್ತಿಲ್ಲ. ಅಂತೆಯೇ ಆಹಾರ ರಫ್ತಿನಲ್ಲೂ ಅಡಚಣೆ ಉಂಟಾಗಿದೆ. ಹದಿನೈದು ಸಾವಿರದ ಇನ್ನೂರು ಕೋಟಿ ಡಾಲರ್ನಷ್ಟು ಮೂಲಸೌಕರ್ಯಗಳಿಗೆ ಹಾನಿಯಾಗಿದ್ದು, ಅದನ್ನು ಪುನಃ ನಿರ್ಮಿಸಲು ನಲವತ್ತೆಂಟು ಸಾವಿರದ ಆರುನೂರು ಕೋಟಿ ಡಾಲರ್ ಅಂದರೆ ನಲವತ್ತು ಲಕ್ಷ ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಎಂದು ಅಂದಾಜಿಸಲಾಗಿದೆ. ಉಕ್ರೇನ್ ಜಿಡಿಪಿಯ ಶೇಕಡ ಇಪ್ಪತ್ತಾರು ಭಾಗ ಯುದ್ಧಕ್ಕೆ ಮೀಸಲಾಗಿದೆ. ಅತ್ತ ರಷ್ಯಾ ಮೇಲೆ ಅಮೆರಿಕ ಹಾಗೂ ಮಿತ್ರ ರಾಷ್ಟ್ರಗಳು ಹಲವು ನಿರ್ಬಂಧಗಳನ್ನು ಹೇರಿದ್ದು, ರಫ್ತಿನಲ್ಲೂ ಇಳಿಕೆಯಾಗಿದೆ. ಒಟ್ನಲ್ಲಿ ರಷ್ಯಾ ಉಕ್ರೇನ್ ವಾರ್ನಿಂದಾಗಿ ಕೇವಲ ಆಯಾ ದೇಶದ ಆರ್ಥಿಕತೆ ಮಾತ್ರವಲ್ಲದೆ ಜಾಗತಿಕ ಮಟ್ಟದಲ್ಲಿ ಪರಿಣಾಮ ಬೀರಿದೆ. ಅಪಾರ ಸಾವು ನೋವು, ಆಸ್ತಿ ಪಾಸ್ತಿ ನಷ್ಟವಾಗ್ತಿದೆ. ಕೊನೆಯೇ ಕಾಣದ ಈ ಭೀಕರ ಯುದ್ಧ ಇನ್ನೆಷ್ಟು ಬಲಿ ಪಡೆಯುತ್ತೋ ಗೊತ್ತಿಲ್ಲ. ಇನ್ನೆಲ್ಲಿಗೆ ಹೋಗಿ ಮುಟ್ಟುತ್ತೋ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.